ದೃಷ್ಟಿದಾನ ಜಾನಪದ ಕಥನ ಕಾವ್ಯ. ಯಾವುದೇ ಸಂಸ್ಕೃತಿಯ ಮೂಲ ನೆಲೆ ಜಾನಪದ. ಆದಿಮಾನವನ ಕಾಲದಿಂದ ಮಾನವನ ನಾನಾ ಮುಖವಾದ ಜೀವಾನುಭವಗಳ ಮಡುಗಟ್ಟುತ್ತಾ ಬಂದು ಜಾನಪದವೆನಿಸಿ ನಿಂತಿವೆ. ಅದು ಕಾಲ ದೇಶಗಳ ತನ್ನ ಯಾತ್ರೆಯಲ್ಲಿ ಅನೇಕ ರೂಪಗಳನ್ನು ಧರಿಸುತ್ತಾ, ಅನೇಕ ಮಜಲುಗಳಲ್ಲಿ ವರ್ತಿಸುತ್ತಾ ಸದಾ ಪರಿವರ್ತನಾಶೀಲವಾಗಿ ಕಂಡುಬರುತ್ತದೆ. ಜಾನಪದ ಪ್ರಾಚೀನದ ಪ್ರತಿಧ್ವನಿಯೂ ಹೌದು. ಇದು ಸಾವಿಲ್ಲದ, ಸೋಲಿಲ್ಲದ ಒಂದು ನಿರಂತರ ಶಕ್ತಿ. ಮಾನವನ ಸಂಸ್ಕೃತಿಯ ಆರಂಭದಿಂದ ತನ್ನ ಆಗಮನವನ್ನು ಕಂಡುಕೊಂಡ ಜಾನಪದ ಮಾನವ ಕುಲ ಉಳಿದಿರುವವರೆಗೆ ಅವನ ಜೊತೆಯಲ್ಲಿ ಉಳಿಯುತ್ತದೆ. ಇದು ತಲೆಮಾರಿಗೆ ಸಾಗಿ ಬಂದು ಬರುವಾಗ ನೆನಪಿನ ಮೂಲಕ, ಬಾಯಿ ಮಾತಿನ ಮೂಲಕ, ಅನುಕರಣೆಗಳ ಮೂಲಕ ಉಳಿದು ಬರುತ್ತದೆ. ಜಾನಪದ ಸಾಹಿತ್ಯದಲ್ಲಿ ಹಾಡು, ಹಾಡ್ಗತೆ, ಕತೆ ಒಂದು ಸ್ವತಂತ್ರ ಅಸ್ತಿತ್ವ ಪ್ರಕಾರ. ದೇಸಿ ಪರಂಪರೆಯಲ್ಲಿ ಅದರ ಸ್ಥಾನ ಗಟ್ಟಿಯಾದುದು. ದೃಷ್ಟಿದಾನ ನಾಥಪಂಥೀಯ ಜೋಗಿಯೊಬ್ಬನ ಜಾನಪದ ಹಾಡ್ಗತೆ. ಉತ್ತರ ಪ್ರದೇಶದ ಗೊರಖ್ಪುರ ಪ್ರಾಂತಕ್ಕೆ ಸೇರಿದ ನಾಥಪಂಥೀಯ ಜೋಗಿಯೊಬ್ಬನ ಕಥನ ಕಾವ್ಯ. ಸಿದ್ಧ ಶಬ್ದಕ್ಕೂ ಸಿದ್ಧಿಗೂ ನಿಕಟ ಸಂಬಂಧವಿದೆ. ಸಿದ್ಧಿ ಸಾಧನೆಗೆ ಸಂಬಂಧಿಸಿದ್ದು. ಸಾಧನೆಯಿಂದ ಸಿದ್ಧಿ ದೊರೆತ ಮೇಲೆ ಸಾಧಕ ಸಿದ್ಧನಾಗುತ್ತಾನೆ. ಇಲ್ಲಿ ಸಿದ್ಧಿ ಎಂದರೆ ಆಧ್ಯಾತ್ಮಿಕ ಸಿದ್ಧಿ. ಸಿದ್ಧ ಎಂದರೆ ಪರಿಪೂರ್ಣವಾದ, ಪಕ್ವವಾದ ಸಾಧನೆಯ ಗುರಿ ಮುಟ್ಟಿದವ ಎಂದರ್ಥ. ಭಾರತೀಯ ಧರ್ಮ ಸಾಧನೆಯ ಇತಿಹಾಸದಲ್ಲಿ ತಂತ್ರ ಹಾಗೂ ಯೋಗ ಮಾರ್ಗಗಳ ಪಾತ್ರ ಅವಿಸ್ಮರಣೀಯ. ತಂತ್ರ ಯೋಗ ಎರಡು ಹಬ್ಬಿ ತಬ್ಬದ, ಹೊಕ್ಕಿ ಬೆಳೆಸದ ಧರ್ಮ ಪಂಥಗಳಿಲ್ಲ, ನಾಡಿಲ್ಲ, ನುಡಿಯಿಲ್ಲ, ಸಾಹಿತ್ಯವಿಲ್ಲ. ತಂತ್ರ ಬೆಳೆದ ಬಂದ ಬಗೆಯನ್ನು ನಿರ್ಧರಿಸುವಾಗ ಸಿದ್ಧರನ್ನು ಕೈ ಬಿಡುವ ಹಾಗಿಲ್ಲ. ಯೋಗ ಮಾರ್ಗದ ನೆಲೆಯನ್ನು ಗುರುತಿಸುವಾಗ ನಾಥಪಂಥವನ್ನು ಮರೆಯುವಂತಿಲ್ಲ. ನಾಥಸಿದ್ಧರು ನಾಡಿನ ಉದ್ದಗಲದಲ್ಲಿ ಹರಡಿ ಸಹಜ ಜೀವನಕ್ಕೆ ಒತ್ತು ಕೊಟ್ಟು ಧರ್ಮಕ್ಕೆ ಕಾಯಕಲ್ಪ ನೀಡಿದರು. ಅದು ಅವರು ಶರೀರಕ್ಕೆ ಮಾತ್ರವಲ್ಲದೆ ಮನಸ್ಸಿಗೂ ಮದ್ದು ನೀಡಿದ ಸಮಾಜದ ವೈದ್ಯರೂ ಹೌದು. ಕಾರಣ, ಮಧ್ಯಯುಗದ ಸಾಮಾಜಿಕ ಸಾಂಸ್ಕೃತಿಕ ಬದುಕಿನ ಮೇಲೆ ನಾಥಪಂಥವು ದಟ್ಟವಾದ ಪ್ರಭಾವವನ್ನು ಬೀರಿದೆ. ನಾಥಪಂಥೀಯ ಜೋಗಿ ಯೋಗಿಗೆ ಸಂಬಂಧಿಸಿದ ವಾಸ್ತವ ಘಟನೆಯನ್ನು ಆಧಾರಿತ ಜಾನಪದ ಹಾಡ್ಗತೆಯೇ ದೃಷ್ಟಿದಾನ. ಹಿಂದಿ ಭಾಷೆಯಲ್ಲಿನ ಜನಪದ ಕಾವ್ಯವನ್ನು ಶ್ರೀ ಪಂಡರಿನಾಥಾಚಾರ್ಯ ಗಲಗಲಿ ಅವರು ಕನ್ನಡಕ್ಕೆ ಅನುವಾದಿಸಿದ್ದಾರೆ.
ದೃಷ್ಟಿದಾನ ಕಾವ್ಯದ ಆರಂಭ ಹೀಗೆ ಆಗುತ್ತದೆ. ಅಲಕ್ ನಿರಂಜನ್ ಗಿಲ್ ಗಿಲ್ ಗುಂಜನ್ ಭವಭಯ ಭಂಜನ್ ಬೈರಾಗಿ. ಅಲಕ್ ನಿರಂಜನ್ ಗಿಲ್ ಗಿಲ್ ಗುಂಜನ್ ಭವಭಯ ಭಂಜನ ಬೈರಾಗಿ. ಇಲ್ಲಿ ಕಥಾನಾಯಕ ಬೈರಾಗಿ ಜೋಗಿಯ ವರ್ಣನೆಯ ಚಿತ್ರಣವನ್ನು ಕಟ್ಟಿಕೊಡಲಾಗಿದೆ. ಅಲಕ್ ನಿರಂಜನ್ ಎಂದರೆ ಸೃಷ್ಟಿಕರ್ತ, ಪರಮಶಿವ, ಪರಮಾತ್ಮ ಎಂದರ್ಥ. ಮುಂದುವರಿದು ಆತನು ದುಂಬಿಯ ಝೇಂಕಾರದಂತೆ ಪ್ರಿಯನಾದವನು, ಭವ ಪಾಶವನ್ನು ಬಿಡಿಸುವವನು ಎಂಬ ವ್ಯಕ್ತಿ ಚಿತ್ರಣವನ್ನು ಕಟ್ಟಿಕೊಡುವುದರ ಜೊತೆಗೆ ಜನಪದರು ಆತನಲ್ಲಿರಿಸಿದ ಭಕ್ತಿಯ ಭಾವವನ್ನು ಅನಾವರಣಗೊಳಿಸುತ್ತದೆ. ದಡ ದಡ ಬಂದನು ದ್ವಾರದಿ ನಿಂದನು ಭಿಕ್ಷೆಯು ಎಂದನು ಆ ಜೋಗಿ. ದಡ ದಡ ಬಂದನು ದ್ವಾರದಿ ನಿಂದನು ಭಿಕ್ಷೆಯು ಎಂದನು ಆ ಜೋಗಿ. ಜೋಗಿ ಹೇಗೆ ಬಂದನು ಎಂಬುದನ್ನು, ಎಲ್ಲಿಗೆ ಬಂದನು, ಏತಕ್ಕಾಗಿ ಬಂದನು ಎಂಬ ವಿವರಗಳನ್ನು ಇಲ್ಲಿ ನೀಡಲಾಗಿದೆ. ಬೈರಾಗಿ ದಿನನಿತ್ಯ ಭಿಕ್ಷೆಗಾಗಿ ಬರುವ ಸಿರಿವಂತರ ಮನೆಯ ಮುಂದೆ ನಿಂತು ಭಿಕ್ಷೆ ನೀಡಿ ಎಂದು ಕೋರುವ ಚಿತ್ರಣವನ್ನು ಇಲ್ಲಿ ನಾವು ನೋಡಬಹುದಾಗಿದೆ. ಚಂದನ ಚರ್ಚಿತ ಭಸ್ಮೋದರ್ಜಿತ ಬಂದುರ ಸುಂದರ ಸನ್ಯಾಸಿ. ಚಂದನ ಚರ್ಚಿತ ಭಸ್ಮೋದರ್ಜಿತ ಬಂದುರ ಸುಂದರ ಸನ್ಯಾಸಿ. ಭಿಕ್ಷೆಗಾಗಿ ಬಂದ ಜೋಗಿ ಸನ್ಯಾಸಿಯನ್ನು ಮನೆ ಒಳಗಿನಿಂದಲೇ ಆ ಶ್ರೀಮಂತರ ಮನೆಯ ಒಡತಿ ನೋಡಿದಾಗಿನ ಚಿತ್ರಣವನ್ನು ಇಲ್ಲಿ ಕಟ್ಟಲಾಗಿದೆ. ಶ್ರೀಗಂಧವನ್ನು ಲೇಪಿಸಿಕೊಂಡ, ವಿಭೂತಿಯನ್ನು ಬಳಿದುಕೊಂಡ ಆ ಜೋಗಿ ಆಕರ್ಷಣೀಯನಾಗಿಯೂ ಅತಿ ಸುಂದರನಾಗಿಯೂ ಆ ಸಿರಿವಂತರ ಮನೆಯ ಗರತಿಗೆ ಕಾಣುವನು. ಎದೆ ಝಲ್ಲೆಂದೀತು, ಮೈ ಝುಮ್ಮೆಂದೀತು, ಸಂಯಮ ಪಾಶವು ಸಡಲಿತ್ತು. ಎದೆ ಝಲ್ಲೆಂದಿತ್ತು, ಮೈ ಝುಮ್ಮೆಂದೀತು, ಸಂಯಮ ಪಾಶವು ಸಡಲಿತ್ತು. ಆ ಸುಂದರ ಜೋಗಿಯನ್ನು ನೋಡಿದ ಗರತಿಗೆ ಆದ ಪರಿಣಾಮವನ್ನು ಇಲ್ಲಿ ಚಿತ್ರಿಸಲಾಗಿದೆ. ಗರತಿಯನ್ನು ಇತಿಮಿತಿಯೊಳಗೆ ಬಂಧಿಸಿಟ್ಟಿದ್ದ ಸಂಯಮ ಪಾಶವು ಸಡಿಲಾಗಿ ಅವಳ ಎದೆ ಝಲ್ಲೆಂದು ಕಂಪಿಸಿ ಮೈತುಂಬ ರೋಮಾಂಚನ ಆಗುವುದು. ಕಂಗಳ ಮಂಗಳ ಕಾಂತಿಯ ಶಾಂತಿಯ ಕಡಲಿನ ಒಡಲಲ್ಲಿ ಸಿಡಿಲಿತ್ತು. ಕಂಗಳ ಮಂಗಳ ಕಾಂತಿಯ ಶಾಂತಿಯ ಕಡಲಿನ ಒಡಲಲ್ಲಿ ಸಿಡಿಲಿತ್ತು.
ತನ್ನ ಸಂಯಮ ಪಾಶವನ್ನು ಸಡಿಲಿಸಿದ ಜೋಗಿಯ ಕಣ್ಣನ್ನೇ ನೋಡಿದ ಗರತಿಗೆ ಕಣ್ಣಿನೊಳಗಣ ಮಂಗಳ ಕಾಂತಿ ಶಾಂತಿ ಕಾಣುವುದರ ಜೊತೆಗೆ ಅದರ ಸಾಗರದ ಒಡಲೊಳಗೆ ಇರುವ ಸಿಡಿಲೂ ಕಾಣುವುದು. ನಾಚಿಕೆ ನಲ್ಲೆಯ ಗಲ್ಲ ಗುಲಾಬಿಗೆ ಮೆಲ್ಲನೆ ಗುಲ್ಲನ್ನು ಕೊಟ್ಟಿತ್ತು. ನಾಚಿಕೆ ನಲ್ಲೆಯ ಗಲ್ಲ ಗುಲಾಬಿಗೆ ಮೆಲ್ಲನೆ ಗುಲ್ಲನ್ನು ಕೊಟ್ಟಿತ್ತು. ಜೋಗಿಯ ಆಕರ್ಷಣೆ ಗರತಿಯ ಮೇಲಾದ ಪ್ರಭಾವ, ಜೋಗಿಯ ಒಡಲ ಸಿಡಿಲುಗಳಿಂದಾದ ಗರತಿಯ ಮೇಲಾದ ಪರಿಣಾಮವನ್ನು ಇಲ್ಲಿ ನೀಡಲಾಗಿದೆ. ನಾಚಿ ನೀರಾದ ಗರತಿಯ ಕೆನ್ನೆ ಕೆಂಪಾಗಿ ಗುಲಾಬಿ ಹೂ ಮೆಲ್ಲನೆ ಕೆನ್ನೆಯ ಮೇಲೆ ಗುಲ್ಲನ್ನು ಕೊಟ್ಟ ಹಾಗೆ ಅವಳ ಮುಖಭಾವವಾಗಿತ್ತು ಎಂಬುದಾಗಿದೆ. ಹೀಗೆ ಆ ಗರತಿ ತನ್ನದೇ ಆದ ಒಂದು ಭಾವನಾ ಲೋಕದಲ್ಲಿ ಇರುವಾಗ ಹೊರಗಡೆ ನಿಂತಿದ್ದ ಜೋಗಿಯು ಅಲಕ್ ನಿರಂಜನ್ ಅಲಕ್ ನಿರಂಜನ್ ಕಂಚಿನ ಕಂಠವು ಮೊಳಗಿತ್ತು. ಅಲಕ್ ನಿರಂಜನ್ ಅಲಕ್ ನಿರಂಜನ್ ಕಂಚಿನ ಕಂಠವು ಮೊಳಗಿತ್ತು, ಭಿಕ್ಷೆ ನೀಡಿ ಎಂದು ಜೋಗಿಯು ಜೋರಾಗಿ ಕೂಗುವನು. ಎಚ್ಚೆತ್ತ ಗರತಿ ಮನೆಯ ಕೆಲಸದಾಕೆಯ ಮುಖಾಂತರ ಜೋಗಿಗೆ ಭಿಕ್ಷೆಯನ್ನು ಕಳಿಸುವಳು. ಉದ್ರೇಕಗೊಂಡ ಅವಳ ಭಾವನೆಗಳು ನಿಧಾನವಾಗಿ ಶಾಂತವಾಗತೊಡಗಿದವು. ಮತ್ತೆ ತನ್ನ ದಿನನಿತ್ಯದ ಕಾಯಕದಲ್ಲಿ ಮಗ್ನನಾದಳು. ಮತ್ತೆ ಎರಡನೇ ದಿನ ಎಂದಿನಂತೆ ಬೈರಾಗಿ ಭಿಕ್ಷೆಗಾಗಿ ಬರುತ್ತಾನೆ. ಅಲಕ್ ನಿರಂಜನ್ ಅಲಕ್ ನಿರಂಜನ್ ಕಂಚಿನ ಕಂಠವು ಮೊಳಗಿತ್ತು, ಕಂಚಿನ ಕಂಠವು ಮೊಳಗಿತ್ತು. ಬೈರಾಗಿಯ ಈ ಕೂಗು ಮನೆಯೊಡತಿಗೆ ಗರತಿಗೆ ಕೇಳಿದಾಗ ಹೆಣ್ಣಿನ ಕಣ್ಣಿಗೆ ಹಬ್ಬವ ಹಬ್ಬಿಸಿ ಮಿಂಚಿನ ಮೂರುತಿ ಬೆಳಗಿತ್ತು. ಹೆಣ್ಣಿನ ಕಣ್ಣಿಗೆ ಹಬ್ಬವ ಹಬ್ಬಿಸಿ ಮಿಂಚಿನ ಮೂರುತಿ ಬೆಳಗಿತ್ತು. ಅವಳ ಕಣ್ಣಲ್ಲಿ ಹೊಸ ಮಿಂಚು ಮೂಡಿ ಕಣ್ಣಲ್ಲಿ ಹಬ್ಬದ ಸಡಗರವನ್ನು ತುಂಬಿ ಕಣ್ಮುಂದೆ ಆ ಸುಂದರ ಬೈರಾಗಿಯ ಮುಖದ ಕಾಂತಿ ಬೆಳಗಿ ಬಂದಿತ್ತು. ಶಪಥವು ಮರೆಯಿತು ಕುಪಥವು ತೆರೆಯಿತು ಕಿಂಕಿಣಿ ಝೇಂಕಾರ. ಶಪಥವು ಮರೆಯಿತು ಕುಪಥವು ತೆರೆಯಿತು ಕರೆಯಿತು ಕಿಂಕಿಣಿ ಝೇಂಕಾರ. ತಾನು ಈಗಾಗಲೇ ಗೃಹಸ್ಥೆ ಗರತಿ, ತನ್ನಲ್ಲಿರುವುದೆಲ್ಲವೂ ಪತಿಗೆ ಮೀಸಲು ಎಂದು ತಾನೇ ಮಾಡಿದ ಶಪಥ ಮರೆತು ತಪ್ಪು ದಾರಿಯಲ್ಲಿ ಹೆಜ್ಜೆ ಇಟ್ಟಾಗ ತಾನು ಧರ್ಮಪತ್ನಿ ಎಂದು ಸಾಂಕೇತಿಕವಾಗಿ ಧರಿಸಿದ್ದ ಕಾಲುಂಗರದಲ್ಲಿ ಇನಿಧನಿಯ ಝೇಂಕಾರದ ಸದ್ದು ಮೊಳಗಿತ್ತು.
ಕರ್ಣವ ಸೆಳೆಯಿತು ಹರಣವ ಸೆಳೆಯಿತು, ಕರ್ಣವ ಎಳೆಯಿತು ಹರಣವ ಸೆಳೆಯಿತು ಹೂಂಕರಿಸುವ ಸ್ಮರಟಂಕಾರ. ಇನಿದನಿಯ ಝೇಂಕಾರದ ಸದ್ದು ಕರ್ಣದಲ್ಲಿ ತುಂಬಿ ಗರತಿಯನ್ನು ಅಪಹರಿಸಿತು. ಅವಳ ಆರ್ತನಾದ ಅಂತರ್ಯುದ್ಧ ಕಹಳೆಯನ್ನು ಮೊಳಗಿಸಿತು. ಗರತಿಯೊಳಗಣ ಕಾಮನೆಗಳ ಪರಿಣಾಮ. ನಿಲ್ಲದ ಮೇಲೂದ ಮೆಲ್ಲನೆ ತೀಡೂತ ಸರಿದಳು ಪ್ರಣಯದ ರಂಗೇರಿ. ನಿಲ್ಲದ ಮೇಲೂದ ಮೆಲ್ಲನೆ ತೀಡೂತ ಸರಿದಳು ಪ್ರಣಯದ ರಂಗೇರಿ. ಎದೆ ಮೇಲೆ ಹಾಕಿದ್ದ ಸೆರಗು ಜಾರಿ ಜಾರಿ ಬೀಳುತ್ತಿರಲು ಅದನ್ನು ಬೀಳದಂತೆ ತೀಡುತ್ತಾ ಗರತಿ ರಂಗೇರಿ ಪ್ರಣಯದೆಡೆ ಜಾರಿದಳು. ತನ್ನನ್ನು ತಾನು ಸ್ಥಿಮಿತದಲ್ಲಿ ಇಡಲಾಗದೆ ಹೊಸ್ತಿಲು ದಾಟಿ ತಾನೇ ಭಿಕ್ಷೆ ನೀಡಲು ಹೊರಗೋಡಿ ಬರುವಳು. ಆ ಜೋಗಿಯನ್ನು ನೋಡುತ್ತಾ, ನಿಲ್ಲಲೇ ಜೋಗಿಯೇ, ನಿನ್ನೆಯ ಕಣ್ಣಲ್ಲಿ ಎಂತಹ ಕಾಂತಿಯು ಕುಣಿಯುತ್ತಿದೆ. ನಿಲ್ಲಲೇ ಜೋಗಿಯೇ, ನಿನ್ನಯ ಕಣ್ಣಲ್ಲಿ ಎಂತಹ ಕಾಂತಿಯು ಕುಣಿಯುತ್ತಿದೆ. ತೇಜ ಪುಂಜದ ಕಾಂತಿ ವಿಲಾಸಕ್ಕೆ, ತೇಜ ಪುಂಜದ ಕಾಂತಿ ವಿಲಾಸಕ್ಕೆ ರವಿ ಶಶಿ ನೈದಿಲೆ ಮಣಿಯುತ್ತಿದೆ, ರವಿ ಶಶಿ ನೈದಿಲೆ ಮಣಿಯುತ್ತಿದೆ. ಹೇ ಜೋಗಿ ನಿಲ್ಲು, ನಿನ್ನ ಕಣ್ಣಲ್ಲಿ ಅದೆಂಥ ಕಾಂತಿ ಕುಣಿಯುತ್ತಿದೆ. ನಿನ್ನ ಕಣ್ಣಲ್ಲಿರುವ ಆ ತೀಕ್ಷ್ಣ ಬೆಳಕಿನ ಕಾಂತಿ ಎದುರು ಸೂರ್ಯ ಚಂದಿರ ನೈದಿಲೆಗಳು ಮಣಿದಿವೆ ಎಂದು ಸಂಬೋಧಿಸುತ್ತಾಳೆ. ನಿನ್ನ ಕಣ್ಣಲ್ಲಿರುವ ಆ ತೀಕ್ಷ್ಣ ಬೆಳದಿಂಗಳ ಕಾಂತಿ ಎದುರು ಸೂರ್ಯ ಚಂದಿರ ನೈದಿಲೆಗಳು ಮಣಿದಿವೆ ಎಂದು ಸಂಬೋಧಿಸುತ್ತಾಳೆ. ಇದಾವುದನ್ನು ಲೆಕ್ಕಿಸದ ಆ ಜೋಗಿ ಭಿಕ್ಷೆಯನ್ನು ಸ್ವೀಕರಿಸಿ ಹೊರಟು ಹೋಗುತ್ತಾನೆ. ಮತ್ತೆ ಮರುದಿನ, ಅಂದರೆ ಮೂರನೆಯ ದಿನ ಜೋಗಿ ಮತ್ತೆ ಬರುವನು. ಅಲಕ್ ನಿರಂಜನ್ ಅಲಕ್ ನಿರಂಜನ್, ಮರುದಿನ ಬಂದನು ಆ ಜೋಗಿ, ಮರುದಿನ ಬಂದನು ಆ ಜೋಗಿ. ನಿನ್ನೆಯ ದಿನ ಏನನ್ನೂ ಮರುನುಡಿಯದೆ ಭಿಕ್ಷೆ ಸ್ವೀಕರಿಸಿ ಹೋಗಿದ್ದ ಜೋಗಿ ಗರತಿಯ ಮನೆಯ ಮುಂದೆ ನಿಂತು ಅಲಕ್ ನಿರಂಜನ್ ಅಲಕ್ ನಿರಂಜನ್ ಎಂದು ಕೂಗಿಕೊಂಡಾಗ ಉಕ್ಕಿನ ಬಾಗಿಲು ಗಕ್ಕನೆ ತೆರೆಯಿತು, ಉಕ್ಕಿನ ಬಾಗಿಲು ಗಕ್ಕನೆ ತೆರೆಯಿತು, ಮುಂತೆರೆ ಸರಿಯಿತು ಮರೆಯಲಿ, ಮುಂತೆರೆ ಸರಿಯಿತು ಮರೆಯಲಿ. ಜೋಗಿಯ ಧ್ಯಾನದಲ್ಲೇ ಇದ್ದ ಗೆಳತಿ ಜೋಗಿಯ ಆಗಮನವನ್ನು ಗ್ರಹಿಸಿದ ಗೃಹಿಣಿ ಮನೆಯೊಳಗಿಂದ ಓಡೋಡಿ ಬಂದು ಪರದೆಯನ್ನು ಸರಿಸಿ ಬಾಗಿಲನ್ನು ತೆರೆದು ಜೋಗಿಯೆಡೆ ಬಂದಳು. ಆಗ ಜೋಗಿ ಗರತಿಯನ್ನು ಒಮ್ಮೆ ನೋಡಿ, ತಾಯಿಯೇ ತೆಗೆದುಕೋ, ತಾಯಿಯೇ ತೆಗೆದುಕೋ ಎನ್ನುತ್ತಾ ಜೋಗಿಯು ನೀರಿಗೆ ತಾಲಿಯ ಕೊಟ್ಟಿದ್ದ. ತಾಯಿಯೇ ತೆಗೆದುಕೋ ಎನ್ನುತ್ತಾ ಜೋಗಿಯು ನೀರಿಗೆ ತಾಲಿಯ ಕೊಟ್ಟಿದ್ದ. ಹೇ ತಾಯಿ ತೆಗೆದುಕೋ ಎನ್ನುತ್ತಾ ತನ್ನ ಕೈಯಲ್ಲಿದ್ದ ಗಿಂಡಿಯನ್ನು, ತಾಲಿಯನ್ನು ಗರತಿಗೆ ಕೊಡುತ್ತಾನೆ. ಜೋಗಿ ನೀಡಿದ್ದನ್ನು ತಿರಿ ತಿರಸ್ಕರಿಸಲಾರದ ಗರತಿ ತಾಲಿಯ ಒಳಗೊಮ್ಮೆ ನೋಡುತ್ತಾಳೆ. ತಾಲಿಯ ತಳದಲ್ಲಿ ಥಳಥಳ ಹೊಳೆಯುವ ಕಣ್ಣುಗಳೆರಡನ್ನು ಇಟ್ಟಿದ್ದ. ತಾಲಿಯ ತಳದಲ್ಲಿ ಥಳಥಳ ಹೊಳೆಯುವ ಕಣ್ಣುಗಳೆರಡನ್ನು ಇಟ್ಟಿದ್ದ. ತಾಲಿಯ ತಳದಲ್ಲಿ ಆಗ ತಾನೇ ಕಿತ್ತು ತಂದಿದ್ದ ಥಳಥಳನೆ ಹೊಳೆಯುತ್ತಿದ್ದ ಎರಡು ಕಣ್ಣುಗಳನ್ನು ಇಟ್ಟಿದ್ದ. ಈ ದೃಶ್ಯವನ್ನು ಕಂಡ ಗರತಿ ಗರಬಡಿದವರಂತೆ ನಿಲ್ಲುತ್ತಾಳೆ. ಗರತಿಯೆಡೆ ಮುಖ ಮಾಡಿ ಜೋಗಿ ಮತ್ತೆ, ತಾಯಿಯೇ ನಿನ್ನೆಯ ದಿನ ನೀ ಎನ್ನಯ ಕಣ್ಣನು ಬಣ್ಣನೆ ಮಾಡಿದ್ದಿ, ತಾಯಿಯೇ ನಿನ್ನೆಯ ದಿನ ನೀ ಎನ್ನಯ ಕಣ್ಣನು ಬಣ್ಣನೆ ಮಾಡಿದ್ದಿ. ಗರತಿಯ ಗೋರಿಯ ಕಟ್ಟಿದ ತೊಗಲಿನ, ಗರತಿಯ ಗೋರಿಯ ಕಟ್ಟಿದ ತೊಗಲಿನ ಆ ಕಣ್ಣುಗಳ ಕಿತ್ತಿದೋ ತಂದಿಹನು, ಆ ಕಣ್ಣುಗಳು ಕಿತ್ತಿದೋ ತಂದಿಹೆನು. ಗರತಿಯನ್ನು ತಾಯಿ ಎಂದು ಸಂಬೋಧಿಸುತ್ತಾ ಹಿಂದಿನ ದಿನ ಗರತಿ ತನ್ನ ಕಣ್ಣುಗಳಿಗೆ ಮೋಹಗೊಂಡು ಬಣ್ಣಿಸಿದ್ದನ್ನು ನೆನಪಿಸುತ್ತಾ ಗರತಿಯ ಧರ್ಮವನ್ನು ಮರೆಯಲು ಕಾರಣವಾದ ಗರತಿಯ ಗೋರಿಯನ್ನು ಕಟ್ಟಿದ್ದ ಆ ಕಣ್ಣುಗಳನ್ನೇ, ಆ ತೊಗಲಿನ ಕಣ್ಣುಗಳನ್ನೇ, ತನ್ನ ಕಣ್ಣುಗಳನ್ನೇ ತಂದಿದ್ದೇನೆ, ಸ್ವೀಕರಿಸು ಎನ್ನುತ್ತಾನೆ. ತಾನು ಮಾಡಿದ ತಪ್ಪಿನ ಅರಿವಾಗಿ ಗರತಿ ತಾನೇನು ಮಾಡಬೇಕೆಂದು ತಿಳಿಯದೆ ಪ್ರಾಯಶ್ಚಿತ ದಾರಿ ಕಾಣದಾಗಿದ ಗರ ಬಡಿದಂತೆ ನಿಂತಿರಲು, ಅಲಕ್ ನಿರಂಜನ್ ಅಲಕ್ ನಿರಂಜನ್ ನಡೆದನು ನಿರ್ವ್ಯಥೆಯ ಜೋಗಿ, ನಡೆದನು ನಿರ್ವ್ಯಥೆಯ ಜೋಗಿ. ನಡೆದ ಘಟನೆಯ ಗೊಡವೆಯನ್ನು ಬಿಟ್ಟು ಏನನ್ನೂ ಚಿಂತಿಸದೆ ತನ್ನ ಕರ್ತವ್ಯ ಮುಗಿಯಿತೆಂದು ಮುಂದೆ ಸಾಗುವನು.
ತೊಗಲಿನ ಕಣ್ಬಲಿಯಿಂದಲಿ ಜ್ಞಾನದ ಒಳಗಣ್ಣ, ತೊಗಲಿನ ಕಣ್ಬಲಿಯಿಂದಲಿ ಜ್ಞಾನದ ಒಳಗಣ್ಣ ತೆರೆಸಿ ತಾ ಕುರುಡಾಗಿ, ಜ್ಞಾನದ ಒಳಗಣ್ಣ ತೆರೆಸಿ ತಾ ಕುರುಡಾಗಿ. ದೃಷ್ಟಿದಾನ ಜಾನಪದ ಕಥನ ಕಾವ್ಯದ ಹಾಡ್ಗತೆಯ ಕಾವ್ಯದ ವಸ್ತು ಜನಪದ ಬದುಕಿನಲ್ಲಿ ನಡೆದ ಘಟನೆಯಾಗಿದೆ. ಕಾವ್ಯದ ಕಥಾಹಂದರ ಎಲ್ಲಿಯೂ ಜಟಿಲವಾಗದೆ ಸುಲಲಿತವಾಗಿ ಮೂಡಿಬಂದಿದೆ. ಸತ್ವ ತ್ವತ್ವ ಎರಡನ್ನೂ ಒಳಗೊಂಡಿದೆ. ಮೊದಮೊದಲು ಕಥೆಯಾದ ಇಲ್ಲಿನ ಘಟನೆ ಕಾಲಾನುಕ್ರಮದಲ್ಲಿ ಕಥನ ಕಾವ್ಯವಾಗಿ ಪಸರಿಸುವುದನ್ನು ಗಮನಿಸಬಹುದಾಗಿದೆ. ಯಾವುದೇ ಕಾವ್ಯಕ್ಕೂ ತನ್ನದೇ ಆದ ಆಶಯವಿರುತ್ತದೆ. ತಾನು ಹೇಳಬೇಕಾದುದನ್ನು ಅಂತಿಮವಾಗಿ ಸಾರುತ್ತದೆ. ಗರತಿಯ ಪಾವಿತ್ರ್ಯತೆಯನ್ನು ಕಾಪಾಡುವಲ್ಲಿ, ಸಮಾಜದ ಸ್ವಾಸ್ಥ್ಯವನ್ನು ಕಾಪಾಡುವಲ್ಲಿ ತನ್ನ ಆಶಯವನ್ನು ಹೊರಹಾಕಿದೆ. ಕಾವ್ಯ ಕಾಲಮಾನದ ಚಾರಿತ್ರಿಕ ಇತಿಹಾಸದೆಡೆ ಬೆಳಕು ಚೆಲ್ಲಿದೆ. ಸಿದ್ಧ ಪರಂಪರೆ ಅನೇಕ ಪಂಥ ಪ್ರಭಾವಕ್ಕೆ ಒಳಗಾಗಿ ನಾಥ ಪಂಥದ ವೇಳೆಗಾಗಲಿ ಸಂಪೂರ್ಣವಾಗಿ ಧಾರ್ಮಿಕ ಸಾಮಾಜಿಕವಾಗಿ ಜನರ ಬದುಕನ್ನು ಸುಧಾರಣೆಯೆಡೆ ಕೊಂಡೊಯ್ಯುವ ಪ್ರಯತ್ನದ ಭಾಗವನ್ನು ನಾವಿಲ್ಲಿ ಗಮನಿಸಬಹುದಾಗಿದೆ.